ಸರ್ ಸರ್ ರೆಡ್ಡಿ
ಸರ್, ಹೋರಾಟಕ್ಕೆ ಕೊನೆಗೂ ಜಯ ಸಿಕ್ಕಿದೆ ಸರ್. ಸರ್, ಹೋರಾ ಹೋರಾಟ ಮಾಡಿದ್ರಿ ಸರ್, ಪಾದಯಾತ್ರೆ ಮಾಡಿದ್ರಿ ನೀವು,
ಸರ್ ಹೇಳಿ ಸರ್. ಸರ್, ಆರೋಪ ಮುಕ್ತ ಸೇರ್ಪಡೆ ಮಾಡ್ಕೊಂಡಿತ್ತು ಬಿಜೆಪಿ. ಈಗ
ನಾನು ಸ್ವಲ್ಪ ಹೇಳ್ತೀನಿ ನೋಡಿ ಹೇಳ್ತೀನಿ.
ಹೋರಾಟ ಮಾಡಿದ್ರಿ ಸರ್, ಜಯ ಸಿಕ್ಕಿದೆ ನಿಮಗೆ.
ತಾವು ಹೋರಾಟ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರಿ, ಆರೋಪ ಮುಕ್ತ ಸೇರ್ಪಡೆ ಅಂತ ಹೇಳಿತ್ತು ಬಿಜೆಪಿ.
ಏಳು ವರ್ಷ ಜೈಲು ಶಿಕ್ಷೆ ಕೋರ್ಟ್ ವಿಧಿಸಿದೆ ಸರ್.
ಮುಜುಗರ ಅಲ್ವಾ ಸರ್ ಈಗ ಬಿಜೆಪಿಗೆ?
ಗೊತ್ತಿಲ್ಲ, ನೋಡಿ ಹೇಳ್ತೀನಿ ನಾನು.
ಸರ್, ಬಿಜೆಪಿ ಮುಜುಗರ ಅಲ್ವಾ ಸರ್?
ತಳ್ಬೇಡಿ ಅಣ್ಣ, ತಳ್ಬೇಡಿ ಅಣ್ಣ, ದಯವಿಟ್ಟು ಪ್ಲೀಸ್ ಸರ್, ಪ್ಲೀಸ್ ಅಲ್ಲೇ ಇರಿ.
ತಡ್ರಿ ತಡ್ರಿ ಅಣ್ಣ, ಸಾಹೇಬ್ರು ಹೇಳಿದ್ರೆ ಮಾತಾಡ್ಲಿ ಬಿಡ್ರಿ, ಮಾತಾಡ್ಲಿ
ಸರ್
ಬಿಡ್ರಿ ಅಣ್ಣ, ಮಾತಾಡ್ಲಿ ಬಿಡ್ರಿ.
ಸರ್ ಸರ್ ರೆಡ್ಡಿ
ಸರ್, ಹೋರಾಟಕ್ಕೆ ಕೊನೆಗೂ ಜಯ ಸಿಕ್ಕಿದೆ ಸರ್. ಸರ್, ಹೋರಾ ಹೋರಾಟ ಮಾಡಿದ್ರಿ ಸರ್, ಪಾದಯಾತ್ರೆ ಮಾಡಿದ್ರಿ ನೀವು,
ಸರ್ ಹೇಳಿ ಸರ್. ಆರೋಪ ಮುಕ್ತ ಸೇರ್ಪಡೆ ಮಾಡ್ಕೊಂಡಿತ್ತು ಬಿಜೆಪಿ. ಈಗ
ನಾನು ಸ್ವಲ್ಪ ಹೇಳ್ತೀನಿ ನೋಡಿ ಹೇಳ್ತೀನಿ.
ಹೋರಾಟ ಮಾಡಿದ್ರಿ ಸರ್, ಜಯ ಸಿಕ್ಕಿದೆ ನಿಮಗೆ.
ತಾವು ಹೋರಾಟ ಮಾಡಿದ್ರಿ, ಪಾದಯಾತ್ರೆ ಮಾಡಿದ್ರಿ, ಆರೋಪ ಮುಕ್ತ ಸೇರ್ಪಡೆ ಅಂತ ಹೇಳಿತ್ತು ಬಿಜೆಪಿ.
ಏಳು ವರ್ಷ ಜೈಲು ಶಿಕ್ಷೆ ಕೋರ್ಟ್ ವಿಧಿಸಿದೆ ಸರ್.
ಮುಜುಗರ ಅಲ್ವಾ ಸರ್ ಈಗ ಬಿಜೆಪಿಗೆ?
ಗೊತ್ತಿಲ್ಲ, ನೋಡಿ ಹೇಳ್ತೀನಿ ನಾನು.
ಸರ್, ಬಿಜೆಪಿ ಮುಜುಗರ ಅಲ್ವಾ ಸರ್?
ತಳ್ಬೇಡಿ ಅಣ್ಣ, ತಳ್ಬೇಡಿ ಅಣ್ಣ, ದಯವಿಟ್ಟು ಪ್ಲೀಸ್ ಸರ್, ಪ್ಲೀಸ್ ಅಲ್ಲೇ ಇರಿ.
ತಡ್ರಿ ತಡ್ರಿ ಅಣ್ಣ, ಸಾಹೇಬ್ರು ಹೇಳಿದ್ರೆ ಮಾತಾಡ್ಲಿ ಬಿಡ್ರಿ, ಮಾತಾಡ್ಲಿ ಬಿಡ್ರಿ ಅಣ್ಣ, ಮಾತಾಡ್ಲಿ ಬಿಡ್ರಿ.